ಆತ್ಮೀಯರೇ, ಇವತ್ತು ನಾವು ಪಾರ್ಶ್ವಪಂಡಿತ ರಚಿಸಿದ ಕಲ್ಲೋಳಿ ಶಾಸನದ ಬಗ್ಗೆ ತಿಳಿದುಕೊಳ್ಳೋಣ. ಈ ಶಾಸನವು ಕಲ್ಲೋಳಿಯ ತ್ರಿಕೂಟ ಮಂಡಿತ ಪಾರ್ಶ್ವನಾಥ ಜಿನಾಲಯದಲ್ಲಿದೆ. ಇದು ಕಲ್ಲೋಳಿ ಇತಿಹಾಸವನ್ನು ಹೊರಸೂಸುವ ಈ ಶಾಸನವನ್ನು ಕವಿ ಕುಲತಿಲಕ ಪಾರ್ಶ್ವ ಪಂಡಿತನು 24-12-1204ರಲ್ಲಿ ರಚಿಸಿದನು. ಈ ಶಾಸನವು ಕಾರ್ತವೀರ್ಯನಗಿಂತ ಮುಂಚೆ ಇರುವ ನಾಲ್ಕು ತಲೆಮಾರಿನ ರಾಜರಾದ ಇಮ್ಮಡಿಸೇನ, ಮುಮ್ಮಡಿ, ಕಾರ್ತವೀರ್ಯ, ಪದ್ಮಲಾದೇವಿ, ಲಕ್ಷ್ಮೀದೇವ, ಯಚಲಾದೇವಿ ಬಗ್ಗೆ ತಿಳಿಸುತ್ತದೆ. ಮುಂದುವರೆದು ನಾಲ್ಕನೇ ಕಾರ್ತವೀರ್ಯನ ತಾಯಿಯ ವಂಶಾವಳಿಯಾದ ಹೊಲ್ಲಾದೇವಿ, ಚಂದಲಾದೇವಿ, ಮೈಯಳಲಾದೇವಿ, ಬಾಗಲದೇವಿ, ಚಂದ್ರಲಾದೇವಿಯ ಬಗ್ಗೆ ವಿವರಣೆ ನೀಡುತ್ತದೆ. ಅದೇ ರೀತಿಯಾಗಿ ಈ ಶಾಸನದಲ್ಲಿ ಪ್ರಾಚೀನ ಹೆಸರುಗಳು ಯಾವ ರೀತಿಯಾಗಿದ್ದವು, ಈಗ ಆಧುನಿಕವಾಗಿ ಆ ಗ್ರಾಮ ಪಟ್ಟಣಗಳ ಹೆಸರನ್ನು ಕರೆಯಲಾಗುತ್ತದೆ, ಅದರ ಬಗ್ಗೆ ತಿಳಿದುಕೊಳ್ಳೋಣ. ವೇಣುಗ್ರಾಮ ಈಗಿನ ಬೆಳಗಾವಿ, ಕುರುಂಬೆಟ್ಟ ಗೋಕಾಕ್ ತಾಲೂಕಿನ ಸಿಂಧಿಕುರುಬೆಟ್ಟ, ಕಂಕನೂರು ರಾಯಬಾಗ ತಾಲೂಕಿನ ಕಂಕನವಾಡಿ, ಬೆಳಗಲೆ ಈಗಿನ ಮುಧೋಳ ತಾಲೂಕಿನ ಬೆಳಗಲಿ, ಕಲ್ಲೊಳೆ ಈಗಿನ ಕಲ್ಲೋಳಿ, ಹಗರಟಗೆ ನಾಡು ಎಂದರೆ ಬಿಜಾಪುರದ ಮುದ್ದೇಬಿಹಾಳ್, ಸಿಂದಗಿ, ಯಾದಗಿರಿಯ ಸುರಪುರ ಒಳಗೊಂಡಿತ್ತು. ಈ ಎಲ್ಲ ವಿಷಯವು ಕಲ್ಲೋಳಿಯ ಶಾಸನದಲ್ಲಿದೆ ಎಂದು ನಾವು ಹೇಳಬಹುದು. ಧನ್ಯವಾದಗಳು.